ಆನೇಕಲ್ ತಾಲ್ಲೂಕಿನ ಕುತಗನಹಳ್ಳಿ ಗ್ರಾಮದಲ್ಲಿ ಎಸ್ಸಿ ಕಾಲೋನಿ ಹೊಗೆ ದಾರಿಯಲ್ಲಿ ಮಣ್ಣುಹಾಕಿ ರಸ್ತೆ ಬಂದ್ ಮಾಡಿದ ಸವರ್ಣ ಜಾತಿ ಅವರು. ಈ ವಿಚಾರದಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳು ಯಾವ ತರ ಕ್ರಮ ತಗೊಳ್ತಾ ಇಲ್ಲ ಅಂತ ಗ್ರಾಮಸ್ಥರು ಹೇಳಿದರು. 50 ವರ್ಷದಿಂದ ರಸ್ತೆ ಇದೆ, ಇವಾಗ ರಸ್ತೆಯನ್ನು ಮಣ್ಣು ಹಾಕಿದರೆ ನಮಗೆ ಶಾಶ್ವತ ಪರಿಹಾರ ಬೇಕು ಅಂತ ಕುತಗನಹಳ್ಳಿ ಗ್ರಾಮಸ್ಥರು ಮತ್ತು ಎಸ್ಸಿ ಕಾಲೋನಿ ಜನಗಳು ಆಕ್ರೋಶ ವ್ಯಕ್ತಪಡಿಸಿದರು.
ಇದು ಕಾಲೋನಿಗೆ ಬರೋ ರೋಡ್, ಇದು ದೊಡ್ಡ ತಿಮ್ಸನ್ನಿಂದ ಬರುವಂಥ ರೋಡ್ ಇದು. ಇಲ್ಲಿ ತಡೆಗಟ್ಟಿದ್ದಾರೆ. ಮತ್ತು ಅಲ್ಲಿ ಆ ಕಡೆ ಮೇನ್ ರೋಡು ಅದು ಖಾಲಿ ದಾರಿ ಅಂತ ಇದೆ, ಅದನ್ನೂ ತಡೆಗಟ್ಟಿದ್ದಾರೆ. ಕಾಲೋನಿಗೆ ಬರೋಕ್ಕೆ ಸಾಧ್ಯನೇ ಆಗ್ತಾಯಿಲ್ಲ. ಜನಗಳಿಗೆ ಈ ಥರ ಹಿಂಸೆ ಕೊಡ್ತಾ ಇದ್ದಾರೆ. ಮತ್ತು ಅಲ್ಲಿ ಒಂದು ಚರಂಡಿ ಕೂಡ ಪಾಯ ಕೂಡ ಹಾಕಿದ್ದಾರೆ. ಅದಕ್ಕೋಸ್ಕರ ಅದನ್ನು ತೆರವುಗೊಳಿಸ್ಬೇಕಾಗಿ ಅವರಲ್ಲಿ ಬೇಡ್ಕೊತೀನಿ. ದಯವಿಟ್ಟು ಅವ್ರಿಗೆಲ್ಲ, ಅವರು ಒಳ್ಳೆಯವರಾದ ಆದರೂ ಕೂಡ ಅವ್ರಿಗೊಂದು ಬೆಲೆ ಇದೆ. ಅವರು ಯಾವುದೇ ಕಾರಣಕ್ಕೆ ಅವರು ಸ್ವಲ್ಪ ಮನಸ್ಸನ್ನಿಟ್ಟು ತೆಗೆದು ಅವರು ಅದನ್ನು ಪಾಯನ್ನು ತೆಗೆದು ಬಿಸಾಕಬೇಕಂತ ನಾನು ಅವರಲ್ಲಿ ಕೇಳ್ಕೊತೇನೆ.
ಈ ರಸ್ತೆ ಕೂತ್ಗನಹಳ್ಳಿ ಮತ್ತು ದೊಡ್ಡ ತಿಮ್ಸಂದ್ರಕ್ಕೆ ಸಂಪರ್ಕ ರಸ್ತೆ. ಇದು ಕಾಲೋನಿಯಿಂದ ಹಾದು ಹೋಗಿ ದೊಡ್ಡ ತಿಮ್ಸಂದ್ರ ತಲುಪ್ತದೆ. ಈಗ ಪ್ರತಿಯೊಂದಕ್ಕೂ ಸಹ ನಾವು ಶಾಲಾ ಕಾಲೇಜುಗಳಿಗೆ ಹೋಗ್ಬೇಕಾದ್ರೆ, ಹಾಗೆ ದನ ಕುರಿ ಹೋಗ್ಬೇಕಾದ್ರೆ, ಹೊಲಕ್ಕೆ ತೋಟಕ್ಕೆ ಹೋಗ್ಬೇಕಾದ್ರೆ ಈ ರಸ್ತೆಯನ್ನು ಎಲ್ಲರೂ ಬಳಸ್ತಾರೆ. ನಮ್ಮ ಏನು SC colony ಅಂತಲ್ಲ, ಜನರಲ್ಲು ಸಾಮಾನ್ಯ ಜನರು ಎಲ್ಲರೂ ಬಳಸುವಂಥ ರಸ್ತೆ ಇದು, ಮುಖ್ಯ ರಸ್ತೆ. ಈ ರಸ್ತೆ CC ರಸ್ತೆ. ಇದನ್ನು 3 ವರ್ಷಗಳ ಹಿಂದೆ CC ರಸ್ತೆ ಮಾಡಿಸಿದ್ದಾರೆ ಪಂಚಾಯಿತಿಯವರು. ಆ ಪಂಚಾಯಿತಿ ರಸ್ತೆಗೆ ಅಲ್ಲಿ ಅವರು ವೈಯಕ್ತಿಕ ಕಾರಣಗಳಿಗೋಸ್ಕರ ಈ ರಸ್ತೆಯನ್ನು ಬಂದ್ ಮಾಡ್ತಾರೆ. ಯಾಕಂದರೆ ವರ್ಷ ವರ್ಷ ಇದೇ ಆಗುತ್ತೆ ನಮಗೆ. ಯಾಕಂದರೆ ಅವರವ್ರದ್ದು ಅಣ್ತಮ್ಮಂದ್ರು ಕಿತ್ತಾಡ್ಕೊಂಡ್ರೆ ಇಲ್ಲಿ ಬಂದು ಅವ್ರ ಆ ಕೋಪನ ನಮ್ಮ ಮೇಲೆ ತೀರಿಸ್ತಾ ಇದ್ದಾರೆ. ಅದಕ್ಕೋಸ್ಕರ ಇದು ಶಾಶ್ವತ ಒಂದು ಪರಿಹಾರ ಸಿಕ್ಕಬೇಕು, ನಮ್ಮ ಜನರಿಗೆ ಅನುಕೂಲ ಆಗಬೇಕು ಓಡಾಡಲಿಕ್ಕೆ. ಈಗ ತುಂಬ ಅನಾನುಕೂಲ ಆಗ್ಬಿಟ್ಟು ಮಕ್ಕಳು ಮರಿ ದನ ಕುರಿ ಈಗ ನೋಡ್ತಾ ಇರ್ಬೋದು ನೀವು, ದನ ಕುರಿ ಹೋಗ್ಲಿಕ್ಕೆ ಬರಲಿಕ್ಕೆ ತುಂಬ ಕಷ್ಟ ಆಗ್ತಾ ಇದೆ. ಯಾಕಂದರೆ ಅವರವ್ರ ವೈಯಕ್ತಿಕ ದ್ವೇಷಗಳಿಗೋಸ್ಕರ ನಮ್ಮ ಜನಾಂಗದ ಮೇಲೆ ಅವರು ಈ ಥರ ಒಂದು ಹಳೆ ಇದನ್ನು ಸಾಧಿಸೋದು ತುಂಬ ತಪ್ಪು ಅಂತ ನಾನು ಹೇಳ್ತೀನಿ. ಅದಕ್ಕೆ ಸಂಬಂಧಪಟ್ಟವರು ಈ ವಿಷಯವನ್ನು ಕಾನೂನಾತ್ಮಕವಾಗಿ ಬಗೆಹರಿಸಿ ನಮ್ಮ ಎಲ್ಲ ನಮ್ಮ ಕಾಲೋನಿ ಜನರಿಗೆ ಅಥವಾ ಊರಿನ ಜನರಿಗೆ ಅನುಕೂಲ ಮಾಡಿಕೊಡ್ಬೇಕಂತ ನಾನು ಈ ಮೂಲಕ ತಮ್ಮಲ್ಲಿ ಕೇಳ್ತಾ ಇದ್ದೀನಿ.
ಸ್ಟಾರ್ಟ್.
ನಮಗೆ ಕುತ್ತನಹಳ್ಳಿ ಗ್ರಾಮದ ಸದಸ್ಯರು ನಾವೆಲ್ಲ. ಸೊ ನಾವು ಮುಗ್ಳೂರಿಗೆ ಹೋಗೋ ದಾರಿ ಮತ್ತು ಸ್ಕೂಲ್ಗೆ, ಮಕ್ಕಳು ಸ್ಕೂಲ್ಗೆ ಹೋಗೋದಕ್ಕೆ ರಸ್ತೆ ಇದು. ಸೊ ರಸ್ತೆಗೆ ಅಡ್ಡ ಮಣ್ಣು ಹಾಕಿದ್ದಾರೆ. ನಮಗೆ ಹೋಗೋದಕ್ಕೆ ಬರೋದಕ್ಕೆ ತುಂಬ ತೊಂದರೆ ಆಗ್ತಿದೆ. ಅದನ್ನೆಲ್ಲ ದಯವಿಟ್ಟು ಸರಿಪಡಿಸ್ಬೇಕು. ಯಾಕಂದರೆ ಮಕ್ಕಳು ಮರಿ ನಾವು ಎಲ್ಲ ಹೆಂಗಸರು ಓಡಾಡೋ ದಾರಿ ಇದು. ಆ್ಯಕ್ಚುಲಿ ದೇವಸ್ಥಾನಕ್ಕೆ ಬರೋ ದಾರಿ ಕೂಡ ಇದು. ಮುಗ್ಳೂರು ಪಂಚಾಯತಿಗೆ ಹೋಗೋದು, ಸ್ಕೂಲ್ಗೆ, ಮತ್ತು ತುಂಬ ತೊಂದರೆ ಆಗ್ತಿದೆ ಇದರಿಂದ. ಸೊ ಇದನ್ನೆಲ್ಲ ಸರಿಪಡಿಸ್ಬೇಕು ಅಂತ ಕೇಳ್ಕೊಳ್ತೀನಿ.
ಸರ್ ಹೇಳಿ.
ಏನು ಆನೇಕಲ್ ತಾಲೂಕು ಸರ್ಜಾಪುರ ಹೋಬಳಿ ಕೂತ್ಕನಹಳ್ಳಿ ಗ್ರಾಮದ ಒಂದು ಗ್ರಾಮಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಗ್ರಾಮದ ಸುತ್ತಮುತ್ತಲು ಇರ್ತಕ್ಕಂಥ ರಸ್ತೆಗಳನ್ನು ತಡೆ ಮಾಡಿ ಮಣ್ಣುಗುಡ್ಡೆಗಳನ್ನು ದಬ್ಬಿ ಸಾರ್ವಜನಿಕರಿಗೆ ಅಂದರೆ ಗ್ರಾಮದ ಜನರಿಗೆ ತುಂಬ ತೊಂದರೆಯನ್ನು ಕೊಡುವಂಥ ಕೆಲಸವನ್ನು ಮಾಡಿದ್ದಾರೆ. ಸೊ ಇದಕ್ಕೆಲ್ಲ ಕಾರಣ ವಿಶ್ವನಾಥ್ ಅವರ ಮಕ್ಕಳಾದಂಥ ಮಧು ಮತ್ತು ಮಹೇಂದ್ರ ರವಿ ಎಂಬವರು ಏನು ಮೇನ್ ಕೂತ್ಕನಹಳ್ಳಿ ಮುಗಳೂರು ಕಡೆಯಿಂದ ಬರ್ತಕ್ಕಂಥ ಕೂತ್ಕನಹಳ್ಳಿ ರಸ್ತೆಯಿಂದ ಏನು ನಮ್ಮ ದಲಿತ ಕಾಲೋನಿಗೆ ಬರ್ತಕ್ಕಂಥ ರಸ್ತೆ ಏನಿದೆ, ಆ ರಸ್ತೆಯ ಒಂದು ಜಾಗದಲ್ಲಿ ಅವರು ಸುಮಾರು ಒಂದು 30-40 ವರ್ಷಗಳಿಂದ ಅವ್ರ ಪೂರ್ವಿಕರು ಕಾಲೋನಿಗೆ ರಸ್ತೆಗೆ ಬಿಟ್ಕೊಟ್ಟಿದ್ದಾರೆ.
ಮಹೇಂದ್ರ ಮತ್ತೆ ರವಿ
ಆದರೆ ಅವ್ರು ತೀರುಹೋದ ಕಾಲಘಟ್ಟದ ನಂತರ ಈ ರವಿ ಮತ್ತು ಮಧು ಮತ್ತು ಮಹೇಂದ್ರ ಅನ್ನೋರು ಇವತ್ತು ಆ ರಸ್ತೆಯಲ್ಲಿ ಮನೆಯನ್ನು ಕಟ್ಟಿ ಇದು ನಮ್ಮ ವಾಸ್ತುಗೆ ಬರ್ತಾ ಇಲ್ಲ, ಹಾಗಾಗಿ ನಾವು ವಾಸ್ತುಗೆ ಆ ರಸ್ತೆಯಲ್ಲೇ ನಾವು ಕಟ್ಕೊಳ್ತೀವಿ, ನಮ್ಮ ಸ್ವಂತ ಜಾಗ ಅಂತೇಳಿ ಇಡೀ ಗ್ರಾಮದ ಜನರಿಗೆ ತೊಂದರೆ ಆಗೋ ರೀತಿಯಲ್ಲಿ ನಡ್ಕೊಳ್ತಾ ಇರ್ತಕ್ಕಂಥ ವಿಚಾರವಾಗಿ ಇವತ್ತು ಇಡೀ ಗ್ರಾಮಸ್ಥರೆಲ್ಲ ಸುತ್ತಮುತ್ತಲಿನಲ್ಲಿರ್ತಕ್ಕಂಥ ರಸ್ತೆಗಳಿಗೆ ಮಣ್ಣುಗುಡ್ಡೆಗಳನ್ನು ದಬ್ಬಿ ಪ್ರತಿಭಟನೆಯನ್ನು ಮಾಡ್ತಾ ಇರ್ತಕ್ಕಂಥ ವಿಚಾರ.
ಮಹೇಂದ್ರ
ಅಂದರೆ ಆ ಒಂದು ಜಾಗದಲ್ಲಿ ಏನು ದಲಿತ ಕಾಲೋನಿಗೆ ಸಂಬಂಧಪಟ್ಟಂಥ ರಸ್ತೆ ಏನಿದೆ, ಆ ರಸ್ತೆಗೆ ತೊಂದರೆ ಕೊಟ್ಟು ಇವತ್ತು ಜನರಿಗೆ ಅನಾನುಕೂಲ ಮಾಡಿಟ್ಟಿದ್ದಾರೆ. ಅದನ್ನು ಸರಿಪಡಿಸೋವರೆಗೂ ಇಡೀ ಊರಿನ ಸುತ್ತಲೂ ಸಹ ಎಲ್ರಿಗೂ ತೊಂದರೆ ಆಗಲಿ, ಪ್ರತಿಯೊಬ್ಬರು ಬಂದು ಆ ಸಮಸ್ಯೆ ವಿರುದ್ಧ ಮಾತಾಡಲು ಅನ್ನೋ ಉದ್ದೇಶ ಇಟ್ಕೊಂಡು ಈ ರಸ್ತೆಗಳನ್ನು ಬಂದ್ ಮಾಡಿ ಇವತ್ತು ಅವರು ಗ್ರಾಮಸ್ಥರೆಲ್ಲರೂ ಸೇರಿ ಪ್ರತಿಭಟನೆ ಮಾಡ್ತಿದ್ದಾರೆ. ಈ ಒಂದು ವಿಚಾರವಾಗಿ ಮಧು ಮತ್ತು ಮಹೇಂದ್ರ ಮತ್ತು ರವಿ ಅವರ ವಿರುದ್ಧವಾಗಿ ಕಾನೂನು ಕ್ರಮ ಕೈಗೊಳ್ಬೇಕಂತೇಳಿ ಪೊಲೀಸ್ ಇಲಾಖೆಯವರಲ್ಲಿ ನಾನು ಮನವಿ ಮಾಡ್ಕೊಳ್ತಾ, ಪೊಲೀಸ್ ಇಲಾಖೆಗೆ ಏನು ಇವತ್ತು ಈ ಗ್ರಾಮಸ್ಥರುಗಳೆಲ್ಲರೂ ಹೋಗಿ ಕಂಪ್ಲೇಂಟನ್ನು ದೂರನ್ನು ಕೊಟ್ಟು ಇವತ್ತು ಅವರ ವಿರುದ್ಧ ಕ್ರಮ ಜರುಗಿಸ್ಬೇಕಂತೇಳಿ ಒತ್ತಾಯ ಮಾಡಿದ್ದಾರೆ. ಆ ಒತ್ತಾಯದ ಮೇರೆಗೆ ಪೊಲೀಸ್ ಇಲಾಖೆಯವರು ರೆವಿನ್ಯೂ ಇಲಾಖೆ ಸಂಬಂಧಪಟ್ಟಂಥ ತಹಸೀಲ್ದಾರ್ ಅವರಿಗೆ ಮತ್ತು ತಾಲೂಕು ಪಂಚಾಯತಿ ಇಒರವರಿಗೆ ಮತ್ತು ಜಿಲ್ಲಾ ಪಂಚಾಯತಿ CEO ಅವರಿಗೆ ಮತ್ತು ಗ್ರಾಮ ಪಂಚಾಯತಿ ಅಧಿಕಾರಿಗಳಿಗೆ ಅವರು ಲೆಟ್ರನ್ನು ಹಾಕಿ ಪತ್ರವನ್ನು ಹಾಕಿ ಇಮಿಡಿಯೇಟ್ಲಿ ಈ ತುರ್ತಾಗಿ ಈ ಸಮಸ್ಯೆಯನ್ನು ಬಗೆಹರಿಸುವಂಥ ಕೆಲಸಕ್ಕೆ ಅಧಿಕಾರಿಗಳು ಮುಂದಾಗಬೇಕಂತೇಳಿ ನಾನು ಈ ಒಂದು ವಿಚಾರವಾಗಿ ಒತ್ತಾಯಿಸ್ತಾ ಇದ್ದೇನೆ. ಈ ಒಂದು 2-3 ದಿನಗಳಲ್ಲಿ ಏನಾದರೂ ಈ ಸಮಸ್ಯೆ ಬಗೆಹರಿಸಿಲ್ಲ ಅಂತ ಹೇಳಿದ್ರೆ ನಾನು VCK ಪಕ್ಷದ ವತಿಯಿಂದ ಮತ್ತು ಸಂಘಟನೆ ವತಿಯಿಂದ ಸಾವಿರಾರು ಜನಗಳನ್ನು ಸೇರಿಸ್ಕೊಂಡು ನಾನು ಸರ್ಜಾಪುರವನ್ನು ಬಂದ್ ಮಾಡುವಂಥ ಕೆಲಸಕ್ಕೆ ನಾನು ಮುಂದಾಗ್ತಾ ಇದ್ದೇನೆ ಅಂತೇಳಿ ನಿಮ್ಮ ವಾಹಿನಿಯ ಮೂಲಕ ಈ ಕೂತ್ಕನಹಳ್ಳಿಗೆ ಸಂಬಂಧಪಟ್ಟಿರ್ತಕ್ಕಂಥ ಸಮಸ್ಯೆಯ ವಿರುದ್ಧವಾಗಿ ನಾನು ಧ್ವನಿ ಎತ್ತಲಿಕ್ಕೆ ನಾನು ಸಿದ್ಧನಾಗಿದ್ದೇನೆ ಅಂತೇಳಿ ತಿಳಿಸ್ಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ.
ನಮಸ್ತೆ, ನಾವು ಕೂತ್ಕನಹಳ್ಳಿ ಗ್ರಾಮದಿಂದ ಮಾತಾಡ್ತಾ ಇದ್ದೀವಿ. ಇದು ಸುಮಾರು 40-45 ವರ್ಷಗಳಿಂದ ಈ ಕಾಲೋನಿಗಿದ್ದಂಥ ಮುಖ್ಯ ರಸ್ತೆ ಇದು.
ವೈಯಕ್ತಿಕ ಕಾರಣಗಳಿಂದ ತಮ್ಮ ತಮ್ಮ ಪ್ರತಿಷ್ಠೆಗೋಸ್ಕರ ಅವರ ಅಕ್ಕಪಕ್ಕದಲ್ಲಿ ಜಗಳ ಮಾಡಿಕೊಂಡು ಈಗ ಕಾಲೋನಿಗಿದ್ದಂಥ ಒಂದೇ ಒಂದು ರಸ್ತೆನ ಬ್ಲಾಕ್ ಮಾಡಿಬಿಟ್ಟಿದ್ದಾರೆ. ಈಗ ಇದರಿಂದ ಭಾಳ ಜನಕ್ಕೆ ತುಂಬ ಸಮಸ್ಯೆ ಆಗ್ತಿದೆ. ಇದರಿಂದ ನಾವು ಊರಲ್ಲಿ ಕೂತ್ಕೊಂಡು ಮಾತಾಡೋ ಪ್ರಯತ್ನಗಳು ಎಷ್ಟೋ ಮಾಡಿದ್ರು ಕೂಡ ಸುಮಾರು ವರ್ಷಗಳಿಂದ ದೊಡ್ಡ ದೊಡ್ಡವ್ರನ್ನ ಕೂಡಿಸಿ ಮಾತಾಡಿದ್ರು ಕೂಡ ಅವರಿಗೆ ನಮಗೆ ಬರಬೇಕಾದಂಥ ಒಂದು ಪಾಸಿಟಿವ್ ಉತ್ತರ ನಮ್ಗೆ ಸಿಗ್ತಿಲ್ಲ. ವೈಯಕ್ತಿಕ ಪ್ರತಿಷ್ಠೆಗೋಸ್ಕರ ನಾನಾ ನೀನಂತ ಕಿತ್ಕೊಂಡು ಈ ಸಮಸ್ಯೆಗಳು ಮಾಡ್ಕೊಂಡು ಇಟ್ಕೊಂಡ್ರೆ, ಜೊತೆಗೆ ಇದು ಏನು ಬರೀ ಕಾಲ್ದಾರಿ ಆಗಿರಲಿಲ್ಲ, ಗೌರ್ಮೆಂಟ್ ಕಡೆಯಿಂದ ಅನುದಾನ ತಗೊಂಡು ಮೆಟ್ಲಿಂಗ್ ಮಾಡಿಸತಕ್ಕಂಥ ದಾರಿ. ಈ ದಾರಿಗಳನ್ನ ಮುಚ್ಕೊಂಡು ತಮ್ಮ ಪ್ರತಿಷ್ಠೆಗಳನ್ನ ತೋರ್ಸೋಕೆ ಹೊರಟಿದ್ದಾರೆ. ಇದು ಅವರವ್ರಿಗೆ ಬಿಟ್ಟಂಥ ಪ್ರಶ್ನೆ. ಇದು ನಾವು ಊರು ಜನ ಬೆರಳು ಮಾಡಿ ತೋರಿಸೋಳೋ ಮಟ್ಟಕ್ಕೆ ಅವ್ರು ತಿಳ್ಕೊಬಾರ್ದು. ಹುಡುಗರು ಸಣ್ಣ ಪುಟ್ಟವರೆಲ್ಲ ಬಂದು ಇದನ್ನು ಮಾತಾಡಿ ಇದನ್ನು ಬಗೆಹರಿಸ್ಕೊಳ್ಬಾರ್ದು. ಊರಲ್ಲಿ ಎಲ್ಲ ಕಷ್ಟ ಸುಖ ನೋಡ್ದು ಅಂಥವ್ರು, ಈ ಸಮಸ್ಯೆಗಳು ನೋಡ್ದು ಅಂಥವ್ರು ಅವರೇ ಓಡಾಡೋಂಥ ದಾರಿಗಳಿವು. ಇವೆಲ್ಲ ಮುಚ್ಕೊಂಡ್ರೆ ಸಾಮಾನ್ಯ ಜನ ಹೆಂಗೆ? ಅದರಲ್ಲೂ ವಿಶೇಷವಾಗಿ ಇಲ್ಲಿ ನಾನು ಪ್ರಸ್ತಾಪ ಮಾಡಲೇಬೇಕಾದಂಥ ವಿಚಾರ, ಇದು SC ಕಾಲೋನಿಗೆ ಸಂಬಂಧಪಟ್ಟಂಥ ಒಂದು ಮುಖ್ಯ ರಸ್ತೆ ಆಗಿದೆ. ಇದು ಬರೀ ಒಂದೇ ಊರಿಗೆ ಸಂಬಂಧಪಟ್ಟಿದ್ದಲ್ಲ, ಅಕ್ಕಪಕ್ಕ ಮುಗಳೂರು ಮತ್ತು ದೊಡ್ಡತಿಮ್ಮಸಂದ್ರ ಎರಡೂ ಗ್ರಾಮಕ್ಕೆ ಸಂದಂಥ ಒಂದೇ ಒಂದು ದಾರಿ. ಇದರಲ್ಲಿ ಬರೀ ನಡೆದಾಡೋಂಥ ಬರೀ ಕಾಲ್ದಾರಿ ಆಗಿಲ್ಲದೆ ಊರಲ್ಲಿ ನಡೆಯುವಂಥ ಉತ್ಸವಗಳು, ಪಲ್ಲಕ್ಕಿಗಳಾಗ್ಬೋದು, ಊರ ಹಬ್ಬ ಆಗ್ಬೋದು, ಇದರಿಂದನೇ ಓಡಾಡೋಂಥ ಜಾಗ. ಸೊ ಹಂಗಾಗಿ ನಾವು ಪ್ರತಿಯೊಂದು ಈ ವಿಡಿಯೋ ನೋಡ್ತಿರ್ತಕ್ಕಂಥ ಎಲ್ಲ ಸಂಘ ಸಂಸ್ಥೆಗಳಿಗೂ ನಾನೊಂದು ಮನವಿ ಮಾಡ್ತಿದ್ದೀನಿ, ಎಲ್ಲರೂ ಕೂಡ ಈ ಸಮಸ್ಯೆಗೆ ಸ್ವಲ್ಪ ಕೈ ಜೋಡಿಸಿ ಈ ಸಮಸ್ಯೆನ ಬಗೆಹರಿಸ್ಕೊಡ್ಬೇಕು. ಇದು ನಾವು ಬರೀ ನಾವೇ ಮಾತಾಡ್ಕೊಂಡು ಬಗೆಹರಿಸ್ಕೊಳ್ಳೋಂಥ ಪ್ರಯತ್ನ ಆಗಿದ್ದರೂ ಕೂಡ 35-40 ವರ್ಷಗಳಿಂದನೂ ನಾವು ಪ್ರಯತ್ನ ಪಟ್ಟು ನಾವು ಕೈ ಸುಟ್ಕೊಂಡಿದ್ದೀವಿ. ನಮ್ಮ ಕೈಗೂ ಸಂತ ಇಲ್ಲ, ನಮ್ಮ ಮಾತಿಗೆ ಬೆಲೆನೂ ಸಿಗ್ತಿಲ್ಲ. ನಾವೇನೋ ಪ್ರಯತ್ನ ಮಾಡದೆ ಮೀಡಿಯಾ ಅಥವಾ ಪೊಲೀಸ್ ಸ್ಟೇಷನ್ ಇಲ್ಲಿ ತನಕ ಹೋಗಿದ್ರೆ ಅವ್ರು ನಮಗೂ ಪ್ರಶ್ನೆ ಮಾಡ್ಬೋದು. ನಾವು ಕೂತ್ಕೊಂಡು ಮಾತಾಡಿದರೆ ನಮ್ಮ ಮಾತಿಗೆ ಬೆಲೆ ಸಿಗ್ತಿತ್ತಲ್ಲ, ನೀವು ಬಗೆಹರಿಸ್ಕೋಬೋದಾಗಿತ್ತು ಅಂತ ಅವ್ರು ಹೇಳ್ಬೋದು. ಒಂದೇ ಒಂದು ಕಾರಣಕ್ಕೋಸ್ಕರ ಇಷ್ಟು ವರ್ಷಗಳಿಂದ ನಾವು ಕಾಯ್ಕೊಂಡು ಬಂದ್ವಿ. ಈಗ ಪೊಲೀಸ್ ಸ್ಟೇಷನ್ ಮೆಟ್ಲು ಹತ್ತಿದ್ದೀವಿ, ಸಂಘ ಸಂಸ್ಥೆಗಳ ಸಹಕಾರನೂ ಕೇಳ್ತಿದ್ದೀವಿ. ಹಂಗಾಗಿ ಇದು ನೀವೆಲ್ಲ ಪರ್ಸ್ನಲಾಗಿ ಕಾಲ್ಗಳು ತಗೊಳ್ಳದೆ ಈ ವಿಡಿಯೋ ನೋಡ್ತಕ್ಕಂಥ ಎಲ್ಲ ಸಂಘ ಸಂಸ್ಥೆಗಳಿಗೂ ನಾನು ಇಲ್ಲಿಂದಲೇ ಮನವಿ ಮಾಡ್ತಾಯಿದ್ದೀನಿ ನಮ್ಮ ಕೂತ್ಗನಹಳ್ಳಿ ಗ್ರಾಮದ ಪರವಾಗಿ. ಇದು ಆನೇಕಲ್ ತಾಲೂಕು, ಸರ್ಜಾಪುರ ಹೋಬಳಿ, ನೆರಗ ಪಂಚಾಯಿತಿ, ನೆರಗ ಪೋಸ್ಟು, ಮುಗಳೂರು ಪಂಚಾಯಿತಿಗೆ ಸಂಬಂಧಪಟ್ಟಂಥ ಒಂದು ಹಳ್ಳಿಯಾಗಿದೆ. ದಯವಿಟ್ಟು ಈ ವಿಡಿಯೋ ನೋಡ್ತಕ್ಕಂಥ ಎಲ್ಲ ಸಂಘ ಸಂಸ್ಥೆಗಳು ವೈಯಕ್ತಿಕವಾಗಿ ಪರ್ಸ್ನಲಾಗಿ ತೊಗೊಂಡು ಈ ದಲಿತ ಸಂಘಟನೆಗಳು ಏನೇನಿದೆ ಮುಖ್ಯವಾಗಿ ಇದೆಲ್ಲನೂ ಕೂಡ ತಾವಾಗೆ ಬರಬೇಕು ಅಂತ ಇಲ್ಲಿಂದ ನಾನು ಮನವಿ ಮಾಡ್ತಿದ್ದೀನಿ.